ನೋಡಿ, ನಿಖಿಲಣ್ಣವ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡವನಲ್ಲ. ನಾನು ಒಂದು ಮಾತು ಹೇಳ್ತೀನಿ, ಅಂದರೆ ಇದನ್ನು ಯಾವ ರೀತಿ ಹೇಳಬೇಕು ಗೊತ್ತಿಲ್ಲ. ನಿಖಿಲಣ್ಣವರು ಫಸ್ಟ್ ಟೈಮು MP ಅಭ್ಯರ್ಥಿಯಾಗಿ, ಅದು ಏನೋ ಕಾಂಗ್ರೆಸ್ನ ಮೈತ್ರಿ ಸರ್ಕಾರ ಇರತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನ ಬೆಂಬಲಿತ ಅಭ್ಯರ್ಥಿಯಾಗಿ ಮಂಡ್ಯದಲ್ಲಿ ಏನೋ ನಮ್ಮ MP candidate ಆಗಿ ಸ್ಪರ್ಧೆ ಮಾಡ್ತಾರೆ, ಅಲ್ಲೂ ಸೋಲ್ತಾರೆ. ಅದಾದಮೇಲೆ 2023 ಚುನಾವಣೆ ಸಮಯದಲ್ಲಿ ನಮ್ಮ ರಾಮನಗರದಲ್ಲಿ ಸ್ಪರ್ಧೆ ಮಾಡ್ತಾರೆ. ಇನ್ನೇನು ಗೆದ್ದೇ ಬಿಟ್ಟರು, ಹಂಗೆ ಹಿಂಗೆ ಅಂದ್ಕೊಂಡಿದ್ರು, ಅಲ್ಲೂ ಸೋತೋದ್ರು. ಆಮೇಲೆ ಇಲ್ಲಿ ನಮ್ಮ ಚನ್ನಪಟ್ಟಣಕ್ಕೆ ಬರ್ತಾರೆ. ಚನ್ನಪಟ್ಟಣದಲ್ಲಿ ಬಂದು ಬೈ ಎಲೆಕ್ಷನಲ್ಲಿ ಎಲ್ಲ ಏನೋ BJP ದೊಡ್ಡ ದೊಡ್ಡ ಹಿರಿಯ ನಾಯಕರುಗಳು ಅವ್ರ ಪರವಾಗಿ ಲಾಬಿ ಮಾಡ್ತಾರೆ, ಅವ್ರ ಪರವಾಗಿ ಪ್ರಚಾರ ಮಾಡ್ತಾರೆ. ಅದ್ರ ಜೊತೆಗೆ JDSನ ಇಡೀ ಏನು ನಮ್ಮ ಶಾಸಕರುಗಳಿದ್ದರು, MLCಗಳಿದ್ರು, ಎಲ್ಲರೂ ಅಲ್ಲಿ ಏನೋ ಠಿಕಾಣಿ ಹೂಡಿ ಅವ್ರನ್ನ ಗೆಲ್ಸ್ಕೊಳ್ಬೇಕು ಅಂತ ಒಂದು ಹಣದ ಹೊಳೆನೇ ಹರಿಸ್ಬಿಟ್ರು. ಯಾಕಂತಂದರೆ ಅವರು ಸಚಿವರು, ಏನೋ ಕೇಂದ್ರ ಸಚಿವರು ಸಹ ಆಗಿದ್ದರು. ಅಂಥ ಸಂದರ್ಭದಲ್ಲಿ ಇನ್ನೇನು ನಿಖಿಲ್ ಅಣ್ಣವರು ರಾಜಕೀಯ ಭವಿಷ್ಯ ಶುರುವಾಯಿತು ಅನ್ನೋ ಸಂದರ್ಭದಲ್ಲಿ ಕೂಡ ಅಲ್ಲೂ ಸೋಲ್ತಾರೆ. ಸುಮಾರು 30,000 ಮತಗಳಲ್ಲಿ ಸೋಲ್ತಾರೆ. ನಿನ್ನೆ ಬಂದು ನಿಖಿಲ್ ಅಣ್ಣವರು ನಮ್ಮ ಮಾಲೂರಲ್ಲಿ ಒಂದು ಹೇಳಿಕೆ ಕೊಡ್ತಾರೆ, ಏನಂತಂದರೆ ಕೇವಲ ನಿಮ್ಗೆ ಗೆದ್ದಿರೋದು ಬರೀ 250 ಓಟಲ್ಲಿ ಅಂತ. ನಾವಾದರೂ ಎರಡು ಸರಿ MLA
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಆಗಿದ್ದೀವಿ, ಕನಿಷ್ಠ ಪಕ್ಷ 250 ಓಟಲ್ಲಿ ನಾವು ಗೆದ್ದಿದ್ದೀವಿ. ನೀವು 2023ರಲ್ಲಿ ನೀವು ಸೋತ್ರಿ, 10,000 ಮತಗಳಿಗಿಂತ ಹೆಚ್ಚು ಮತಗಳಲ್ಲಿ ನೀವು ಸೋತಿದ್ದೀರಿ, ನಾವು ಗೆದ್ದಿದ್ದೀವಿ. 250 ಓಟೆ ಆಗಿರ್ಬೋದು, ನಾವು 250 ಓಟಲ್ಲಿ ಗೆದ್ದಿದ್ದೀವಿ. ನೀವು 10,000 ಮತಗಳಲ್ಲಿ ನೀವು ಸೋತಿದ್ದೀರಿ. ಮತ್ತು ಇನ್ನೊಂದು, ನಮ್ಮ ಮೊನ್ನೆ ನಡೆದಂಥ ಚನ್ನಪಟ್ಟಣ ಚುನಾವಣೆ, ಅಲ್ಲಿ ಸುಮಾರು 30,000 ಮತಗಳಿಂದ ನಿಮ್ಮನ್ನು ಜನ ತಿರಸ್ಕಾರ ಮಾಡ್ತಾರೆ. ಅದ್ರ ಅರ್ಥ ಏನು ಅಂತಂದ್ರೆ ನಿಖಿಲಣ್ಣ, ದಯವಿಟ್ಟು ನೀವಿನ್ನೂ ರಾಜಕೀಯದಲ್ಲಿ ನೀವಿನ್ನೂ ಸ್ವಲ್ಪ ಮಾತಾಡಬೇಕು ಅಂತಂದರೆ ತಾವು ಎಚ್ಚರಿಕೆಯಿಂದ ಮಾತಾಡಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ತೀನಿ ನಾನು. ಮಾನ್ಯ ನಮ್ಮ ನಿಖಿಲಣ್ಣವರಲ್ಲಿ ಮನವಿ ಮಾಡ್ತೀನಿ, ದಯವಿಟ್ಟು 2028ರಲ್ಲಿ ತಾವು ಸಾಧ್ಯ ಆದರೆ ನಾನು ನಿಮಗೆ ಚಾಲೆಂಜ್ ಮಾಡ್ತೀನಿ, JDS ಪಕ್ಷದಿಂದ ಫಸ್ಟ್ ಮಾಲೂರಲ್ಲಿ ಟಿಕೆಟ್ ತಗೊಂಬಂದು ದಯವಿಟ್ಟು ಯಾವುದೇ ಕಾರಣಕ್ಕೂ ಮಾಲೂರು ತಾಲೂಕಿನಲ್ಲಿ ತಾವು ಏನು ವಿಧಾನಸಭಾ ಚುನಾವಣೆಯಲ್ಲಿ ನೀವು ಮೈತ್ರಿ ಅಂತ ಮಾಡ್ಕೊಂಡಿದ್ರಿ, ಮೈತ್ರಿಯ ಅಭ್ಯರ್ಥಿಯಾಗಿ ನಮ್ಮ ಮಾಲೂರು ತಾಲೂಕಿನ JDS ಅಭ್ಯರ್ಥಿನ ಸ್ಪರ್ಧೆ ಮಾಡೋ ಥರ ಮಾಡಿರಿ ಒಂದು. ಎರಡನೇದು ಇನ್ನೊಂದು ವಿಚಾರ ಏನು ಅಂತಂದರೆ, ತಾವು ಯಾವುದೇ ಕಾರಣಕ್ಕೂ BJP ಜೊತೆ ಏನೋ ಶಾಮೀಲಾಗಿ ಮಾಲೂರು ವಿಧಾನಸಭಾ ಕ್ಷೇತ್ರನ BJPಗೆ ಮಾರಾಟ ಮಾಡಬೇಡ್ರಿ. ಅಂದರೆ ಒಂದು JDSನ ಒಂದು ಇತಿಹಾಸ ಇದೆ, ಏನೋ ಸೂಟ್ ಕೇಸ್ ಕೊಟ್ಟರೆ ಟಿಕೆಟ್ಗಳು ಮಾರಿಬಿಡ್ತಾರೆ ಅಂತ. ಅದಾಗಬಾರ್ದು. ಅದಕ್ಕೋಸ್ಕರ ನಿಷ್ಠಾವಂತ ಕಾರ್ಯಕರ್ತರು ಮಾಲೂರಲ್ಲಿದ್ದಾರೆ. 1986ರಲ್ಲಿ ನನಗೆ ತಿಳಿದ ಮಟ್ಟಕ್ಕೆ ನಾನಿನ್ನೂ ಹುಟ್ಟೇ ಇರಲಿಲ್ಲ ಅವಾಗ. 1986ರಲ್ಲಿ ಕಾಂಗ್ರೆಸ್ ಪಕ್ಷದ ಸಿಂಬಲ್ನಿಂದ ನಮ್ಮ ತಂದೆಯವರು ರಾಜಕಾರಣ ಶುರು ಮಾಡಿದ್ದು. ಇನ್ನು ನಾವೆಲ್ಲ ಆವಾಗ ನಾವು 1993ರಲ್ಲಿ ನಾವು ಹುಟ್ಟಿದ್ದು. ನಾವು 1986ರಲ್ಲಿ ಅಂದರೆ ನನ್ನ ಪ್ರಕಾರ ಸುಮಾರು 40 ವರ್ಷಗಳ ರಾಜಕೀಯ ಇತಿಹಾಸ ಇರ್ತಕ್ಕಂಥ ನಮ್ಮ ಕುಟುಂಬ ನಮ್ಮದು. ಈಗಾಗಲೇ ನಮ್ಮ 1986ರಿಂದ ಶುರುವಾದಂಥ ರಾಜಕೀಯ ನಮ್ಮ ಪಯಣ, ನಮ್ಮ ತಂದೆಯವರು ಯೂತ್ ಕಾಂಗ್ರೆಸ್ನ ನಮ್ಮ ತಾಲೂಕು ಘಟಕದ ಅಧ್ಯಕ್ಷರಾಗಿ, PLD ಬ್ಯಾಂಕ್ನ ನಿರ್ದೇಶಕರಾಗಿ, ತಾಲೂಕು ಪಂಚಾಯಿತಿ ಸದಸ್ಯರಾಗಿ, ಗ್ರಾಮ ಪಂಚಾಯತಿ ಮೆಂಬರ್ಗಳಾಗಿ, ಮಂಡಲ ಪಂಚಾಯತಿ ಪರಿಷತ್ನ ಸದಸ್ಯರಾಗಿ ಈಗಲೂ ಕೂಡ ನನ್ನ ಕುಟುಂಬದಲ್ಲಿ ಗ್ರಾಮ ಪಂಚಾಯತಿ ಒಬ್ಬ ಸದಸ್ಯರು ಇದ್ದೇ ಇರ್ತಾರೆ. ಏನಕ್ಕೆ ಅಂತಂದರೆ ಜನರು ನಮ್ಮ ಪರವಾಗಿದ್ದಾರೆ. ನಮ್ಮಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ ಬಂದಾಗ ನಮ್ಮ ಮನೆಯಿಂದ ಕ್ಯಾಂಡಿಡೇಟ್ ಇಲ್ಲ ಅಂತಂದರೆ ನಮ್ಮೂರು ಜನ ಎಲ್ಲ ಬಂದು ಮನೆ ಹತ್ರ ಬಂದು ಮನವಿ ಮಾಡ್ತಾರೆ. ಪ್ರತಿ ಚುನಾವಣೆಯಲ್ಲಿ ನಿಮ್ಮ ಮನೆಯಿಂದ ಒಂದು ಕ್ಯಾಂಡಿಡೇಟ್ ಇರಲೇಬೇಕು ಅನ್ನೋದು ನಮ್ಮ ಜನರ ಮನವಿ. ಏನು ನಮ್ಮ ನಿಖಿಲ್ ಅಣ್ಣವ್ರು ಹೇಳಿದ್ದಾರೆ, ಏನು JDSಇಂದ ಬೆಳೆದ್ರು ಹಂಗೆ ಹಿಂಗೆ ಅಂತ. ನಾವು ನಮ್ಮ ತಾಯಿಯವರು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗುವಂಥ ಸಂದರ್ಭದಲ್ಲಿ ಮಾನ್ಯ BJPಯ ಸಚಿವರಾಗಿದ್ದಂಥ ಕೃಷ್ಣೇಶ್ ಶೆಟ್ಟಿಯವರು ಒಂದು ಗಾಳಿ ಇತ್ತು. ಆ ಗಾಳಿಯಲ್ಲಿ ಏನಾದರೂ ಒಂದೇ ಒಂದು ಸೀಟು ನಾವು ಗೆದ್ಕೊಂಡಿದ್ರೆ JDS ಪಕ್ಷದಿಂದ ಅದು ನಮ್ಮ ತಾಯಿಯವರೊಬ್ಬರೇ. ಅದರಿಂದ ನಾನೇನು ಹೇಳ್ತೀನಿ, ನಮ್ಮ ಮಾಲೂರು ತಾಲೂಕಲ್ಲಿ ಯಾವತ್ತೇನಾದರೂ JDS ಪಕ್ಷ ಇತ್ತು ಉಳಿದಿತ್ತು ಅಂತಂದರೆ ಅದು ನಮ್ಮ ತಾಯಿಯವರಿಂದ. ನಮ್ಮ ತಾಯಿಯವರು ಏನಾದರೂ ಜಿಲ್ಲಾ ಪಂಚಾಯತಿ ಅವತ್ತು ಸದಸ್ಯರಾಗಲಿಲ್ಲ ಅಂತಂದಿದ್ರೆ Malur clean sweep BJP ಆಗ್ತಾಯಿತ್ತು. ನಮ್ಮ ಸ್ವಂತ ಬಲ, ನಮ್ಮ ಸ್ವಂತ ಎಫರ್ಟ್ಸ್ನಿಂದ ನಾವು ಅವತ್ತು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದು. ನಾವು ಯಾರಿಂದನೂ ಬೆಳೆದಿಲ್ಲ. ನಾನು ಹೇಳದ್ನಲ್ಲ, 40 ವರ್ಷ ಇತಿಹಾಸ ಇರ್ತಕ್ಕಂಥ ನಮ್ಮ ಕುಟುಂಬ, ರಾಜಕೀಯದ ಹಿನ್ನೆಲೆ ಇರ್ತಕ್ಕಂಥ ನಮ್ಮ ಕುಟುಂಬ, ನಮ್ಮ ಸ್ವಂತ ಬಲ, ಅದ್ರ ಜೊತೆಗೆ ನಮ್ಮ ಜನರ ಆಶೀರ್ವಾದದಿಂದ ನಾವು ಇಲ್ಲಿವರೆಗೂ ಬಂದಿದ್ದೀವಿ.